Snow Music Studio. Snow Music Studio.
ನಾವು ಒಂದು ಗ್ರಾಮಾಂತರದಿಂದ ತಾವೊಂದು ಆಯ್ಕೆ ಆಗಿದ್ದಕ್ಕೆ ಈ ಸಂದರ್ಭದಲ್ಲಿ ಯಾರೊಬ್ಬರಿಗೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಸರ್, ಇವತ್ತಿನ ದಿವಸ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಹಕಾರ ಯೂನಿಯನ್ಗೆ ಡೈರೆಕ್ಟ್ರು ಮಾಡಿದ್ದ ನನ್ನ ಮತಬಾಂಧವರಿಗೆ ಕೃತಜ್ಞತೆ ತಲ್ಸ್ ಸಲ್ಲಿಸ್ತೀನಿ. ಹಾಗೂ ನನ್ನ ಬೆಂಗಳೂರು ಗ್ರಾಮಾಂತರ ಸಹಕಾರ ಯೂನಿಯನ್ಗೆ ಇಡೀ ನಾಲ್ಕು ತಾಲೂಕಿಗೆ ಆಯ್ಕೆ ಮಾಡ ಆಯ್ಕೆ ಮಾಡೋಕ್ಕೆ ಭಾರೀ ಪ್ರಯತ್ನ ಪಟ್ಟಂಥ ನಮ್ಮ ಎಮ್ ಎಲ್ ಎ ಸಾಹೇಬರು ಎನ್ ಶ್ರೀನಿವಾಸ್ ಅಣ್ಣನವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ನಮ್ಮ ಮಿನಿಸ್ಟ್ರಾದ ಕೆ ಎಚ್ ಮುನಿಯಪ್ಪನವರು, ಶರತ್ ಬಚ್ಚೇಗೌಡರು, ವೆಂಕಟರಮಣಯ್ಯನವರು ಇವರೆಲ್ಲ ಸೇರಿ ನನ್ನ ಇವತ್ತು ಬೆಂಗಳೂರು ಗ್ರಾಮಾಂತರ ಯೂನಿಯನ್ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಈಗ ಆಲ್ರೆಡಿ ಸಹಕಾರ ಪ್ರಸ್ಥಾನ ಸಪ್ತಾಹ ಅಂತ ಹೇಳ್ಬಿಟ್ಟು ನಾನು ಏಳು ಪ್ರೋಗ್ರಾಮು ಕಂಪ್ಲೀಟ್ ಮಾಡಬೇಕು.
ಸರ್ ತಪ್ಪ
ಇವತ್ತು ಲಾಸ್ಟ್ನೇ ಪ್ರೋಗ್ರಾಮು ನಮ್ಮದು. ಮೊದಲು ನಮ್ಮ ಸಿ ಎಮ್ ಅವರು ಓಪನ್ ಮಾಡಿರೋ ಬೆಂಗಳೂರಲ್ಲಿ, ಎರಡನೇದಾಗಿ ದೇವನಹಳ್ಳಿ, ಮೂರು ದೇವನಹಳ್ಳಿ ವಿ ಎಸ್ ಎಸ್ ಎನ್ನು, ನಾಲ್ಕು ದೊಡ್ಡಬಳ್ಳಾ ನೆಲಮಂಗ್ಲ, ಐದು ನೆಲಮಂಗ್ಲ ಮಹಿಳಾ ಸಂಘ, ಆರು ನಿನ್ನೆ ದೊಡ್ಡಬಳ್ಳಾಪುರ ಮುಗಿಸ್ತು. ಇವತ್ತು ಹೊಸಕೋಟೆಗೆ ಹೋಗಬೇಕು. ನಾನು ಹೆಚ್ಚಿನದಾಗಿ ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಸರ್.
ಸರ್, ಈ ಒಂದು ನೀವು ನಮ್ಮ ನಮ್ಮ ಪಕ್ಕದ ನಮ್ಮ ನೆಲಮಂಗಲ ತಾಲೂಕು ಅಂತ ತೆಗೆದ ಫಲ ಇದು
ಹಿಡಿದು ನಮ್ಮ ನೆಲಮಂಗಲ ತಾಲೂಕಿಗೆ ಯಾವುದೇ ರೀತಿ ಉಪ್ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಸಿಕ್ಕಿರಲಿಲ್ಲ.
ಸಿಕ್ಕಿದೆ.
ಇವತ್ತು ಸಿಕ್ಕಿದೆ ಸರ್. ನಾನಿವತ್ತು ನಿನ್ನೆ ದೊಡ್ಡಬಳ್ಳಾಪುರದಲ್ಲಿ ನಡೀತು. ಏನು ನಡೀತು? ಹಿಂದೆ ಇದ್ದವರೆಲ್ಲ ಬರೇ ಎಲಿಜಿಬಲ್ಲು ಐದು ಓಟು ಆರು ಓಟು, ತಾಲೂಕಿಗೆ ಹತ್ತು ಓಟು ಹನ್ನೆರಡು ಓಟು, ಯಾರು ಬರ್ತಾ ಇಲ್ಲ. ಯಾಕೆ ಬರಲ್ಲ? ನೂರ ಎಂಬತ್ತು ವಿ ಎಸ್ ಎಸ್ ಎನ್ ಐತೆ, ಇನ್ನೂರು ವಿ ಎಸ್ ಎಸ್ ಎನ್ ಐತೆ, ಇನ್ನು ಇನ್ನೂರು ಎಮ್ ಪಿ ಸಿ ಎಸ್ ಐತೆ, ನೂರ ಎಂಬತ್ತು ಎಮ್ ಪಿ ಸಿ ಎಸ್ ಐತೆ ಅಂತ ಹೇಳ್ತಾಯಿದ್ರು. ಅವ್ರಿಗೆಲ್ಲರನ್ನೂ ಕರೆಸಿ ಎಲ್ಲರನ್ನೂ ಜನರಲ್ ಬಾಡಿಗೆ ಬರಂಗೆ ಮಾಡಿ ಎಲ್ಲರೂ ವೋಟಿಂಗ್ ಪವರ್ ಮಾಡ್ತೀನಿ, ವೋಟಿಂಗ್ ಪವರ್ ಮಾಡೋಂಗೆ ನಾನು ಮಾಡ್ತೀನಿ. ಆಮೇಲೆ ನಮ್ಮ ಯೂನಿಯನ್ನಿಂದ ಏನೇ ಸೌಕರ್ಯ ಇರಲಿ, ಸಾರ್ ಸರ್ಕಾರದಿಂದಾಗಲಿ ನಮ್ಮ ಯೂನಿಯನ್ನಿಂದಾಗಲಿ ರೈತರಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀನಿ. ಅದರಲ್ಲೂ ನಾನು ಹೈನುಗಾರಿಕೆಗೆ ಹೆಚ್ಚಿನ ಆದ್ಯತೆ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಗುರಿ ಇರೋದು ಸರ್. ನಾನು ಇವಾಗೂ ನಾನು ಇಡೀ ನಾಲ್ಕು ತಾಲೂಕಲ್ಲೂ ನಾನು ಆ ಡೈರೆಕ್ಟ್ರುಗಳ್ಗೆ ಹೇಳಿದೆ, ನನಗೆ ಹೈನುಗಾರಿಕೆಯಲ್ಲಿ ಹೆಚ್ಚಿನದಾಗಿ ತೊಡಗಿಸ್ಕೊಂಡು ಹೆಚ್ಚಿನದಾಗಿ ಹಾಲಾಕ ಅಂತನ್ನ ಮೂರು ಮೂರು ಜನ ನನಗೆ ರೈತರುಗಳನ್ನ ಸೆಲೆಕ್ಟ್ ಮಾಡಿಕೊಡಿ, ನಾನೇನೋ ನನ್ನ ಕೈಲಾದಷ್ಟು ಸಹಾಯ ನಾನು ಅವ್ರಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾಲ್ಕು ತಾಲೂ ಮೂರು ತಾಲೂಕು ಮುಗಿದಿದೆ, ನಾಲ್ಕು ತಾಲೂಕು. ಇವತ್ತು ಫಸ್ಟ್ ಪ್ರೈಜು ಹತ್ತು ಸಾವಿರ, ಸೆಕೆಂಡ್ ಪ್ರೈಜ್ ಐದು ಸಾವಿರ, ಥರ್ಡ್ ಪ್ರೈಜು ಎರಡೂವರೆ ಸಾವಿರ. ಏಕೆಂದರೆ ಇವರು ನಾವು ಏನೋ ಒಂದು ಉತ್ತೇಜನ ಕೊಟ್ಟರೆ, ಏನೋ ಒಂದು ಗಿಫ್ಟ್ ಕೊಟ್ಟರೆ ಅವರು ಏನಂತಾರೆ ರೈತರು, ಇವತ್ತು ಯಾರೋ ತಿಮ್ಮಪ್ಪನೋ ಬೊಮ್ಮಪ್ಪನೋ ತಗೊಂಡವ್ರೆ, ನಾಳೆ ಬೆಳಿಗ್ಗೆ ನಾನು ತಗೊಂಬೇಕು ಅನ್ನೋದನ್ನ ಹತ್ತು ಲೀಟ್ರ್ ಹಾಕೋರು ಇಪ್ಪತ್ತು ಲೀಟ್ರ್ ಹಾಕ್ತಾರೆ, ಇಪ್ಪತ್ತು ಲೀಟ್ರ್ ಹಾಕೋರು ಮೂವತ್ತು ಲೀಟ್ರ್ ಹಾಕ್ತಾರೆ. ಆ ಥರ ಆ ಥರ ಉತ್ತೇಜನ ಮಾಡಿ ಇವತ್ತು ನಮ್ಮ ಬೆಂಗಳೂರು ಡೈರಿಗೆ ಹೊರಗಡೆಯಿಂದ ಕೊಳ್ಳಂಥ ಹಾಲನ್ನ ಸ್ಟಾಪ್ ಮಾಡಿ ನಮ್ಮಲ್ಲೇ ಉತ್ತೇಜನ ಮಾಡಿಸ್ಬೇಕು, ಹೆಚ್ಚಿನದಾಗಿ ನಮ್ಮಲ್ಲೇ ಹಾಲನ್ನ ಶೇಖರಣೆ ಮಾಡಿ ಕಳಿಸ್ಬೇಕು ಅನ್ನೋ ಗು ಗುರಿ ರೈತರಿಗೆ ಬರಲಿ ಅನ್ನೋ ದೃಷ್ಟಿಯಿಂದ ನಾನು ಈ ರೀತಿಯ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ ಸರ್.
ಸರ್, ಈಗ
ಆಗಿತ್ತೋ ಗೊತ್ತಿಲ್ಲ, ಈಗ ನಮ್ಮ ಡಿ ಕೆ ಸುರೇಶ್ ಅವರು ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ರೈತರಿಗೆ ಒಂದು ದಿವಸನೂ ತಪ್ಪಲ್ಲ ಪೇಮೆಂಟ್ಗೆ, ಒಂದು ದಿವಸನೂ. ಇವಾಗ ಅವರು ಇನ್ನೊಂದು ಚಾಲನೆ ಇಟ್ಕೊಂಡಿದ್ದಾರೆ, ಗುಜರಾತಲ್ಲಿ ಯಾವ ರೀತಿ ನಡೀತಾ ಅದೋ ಆ ರೀತಿ ಡೈಲಿ ಇವತ್ತು ಹಾಲು ಹಾಕ್ತಾರೋ ಆ ಕ್ಷಣದಲ್ಲೇ ಪೇಮೆಂಟ್ ತಗೊಂಡೋಗ್ಬೇಕು ಅಂತ ಆ ಸಿಸ್ಟಮನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸುರೇಶ್ ಅಣ್ಣ ಗುರಿ ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಲಾಭಾಂಶ ಹೆಚ್ಚಿನದಾಗಿ ಲಾಭಾಂಶ ಮಾಡ್ತಾ ಇದ್ದಾರೆ. ಹೊರಗಡೆಯಿಂದ ಹಾಲು ತರಿಸಿ, ಬೇರೆ ಡಿಸ್ಟಿಕ್ಕಿಂದ ಹಾಲು ತರಿಸಿ ಅದನ್ನು ನಮ್ಮ ಅವರೇ ಮಾರಾಟ ಮಾಡಿ ನಮ್ಮ ರೈತರುಗಳಿಗೆ ಆ ಬರೋ ಲಾಭನ ನಮ್ಮ ರೈತರುಗಳಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಅವ್ರ ಗುರಿ ಇನ್ನೂ ಹೆಚ್ಚಿನದಾಗಿ ಹೋಗುತ್ತೆ ಸರ್, ತೊಂದರೆ ಇಲ್ಲ. ರೈತರಿಗೆ ಮುಂದಿನ ದಿನದಲ್ಲಿ ಒಳ್ಳೆ ಲಾಭಾಂಶ ನಮ್ಮ ಸುರೇಶ್ ಅಣ್ಣವರು ಮಾಡಿಕೊಡ್ತಾರೆ ಅನ್ನೋದು ನಮಗೆ ಭರವಸೆ ಇದೆ ಸರ್.
ಸರ್, ನಂದಿನಿ ಅನ್ನೋದು ಒಂದು ಅಮೂಲ್ಗೆ ಫೈಟ್ ಕೊಡ್ತಾ ಒಂದು ಬ್ರ್ಯಾಂಡು. ನಮ್ಮ ಬೆಂಗಳೂರಲ್ಲಿ ಸಾಕಷ್ಟು ಬೇರೆ ಬೇರೆ ಕಂಪ್ನಿ ಹಾಲುಗಳು ಒಂದು ಕಾಳಸಂತೆಯಲ್ಲಿ ಒಂದು ಎಲ್ಲೋ ಒಂದು ಕಡೆ ನಂದಿನಿಗೆ ಅಡ್ಜಸ್ಟ್ ಆಗಿ ಬ ಬಿಕ್ರಿ ಆಗ್ತಾ ಇರ್ತಾ ಇದೆ. ಇದ್ರ ಬಗ್ಗೆ ಒಂದು ಕ್ರಮ ತಗೊಂಡು ಇದು ಮಾಡ್ತೀರಾ
ಅದಕ್ಕೆ ಅದಕ್ಕೆಲ್ಲ ನಮ್ಮ ಸುರೇಶ್ ಅಣ್ಣವ್ರು ಬ್ರೇಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವೇ ನೋಡಿದ್ದೀರ, ಮೊನ್ನೆ ನಂದಿನಿ ತುಪ್ಪಕ್ಕೆ ಡಾಲ್ಡಾ ಬೆರೆಸಿ ಮಾರ್ತಿದ್ದಂಥವ್ರನ್ನ ಇವತ್ತು ಅರೆಸ್ಟ್ ಮಾಡಿಸಿ ಅವ್ರನ್ನ ಜೈಲಿಗಟ್ಟಿದ್ದಾರೆ. ಆ ರೀತಿ ಯಾವುದೇ ರೀತಿ ಕೆಟ್ಟದ್ದಾಗಕ್ಕೆ ನಮ್ಮ ಸುರೇಶ್ ಅಣ್ಣವ್ರ ಅಧ್ಯಕ್ಷರು ಬಿಡಲ್ಲ ಸರ್,
ಒಟ್ಟಾರೆ ನಿಮ್ಮಿಂದ ಒಂದು ಅಭಿವೃದ್ಧಿ ಪಥ ಕಾಣಬಹುದು ಗ್ರಾಮಾಂತರದಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಕಾಣುತ್ತೆ ಸರ್.